Hi everyone, this is Hemraj designer. Welcome to fashion designing classes advance level blouse master class day 2. ಇವತ್ತಿನ ಕ್ಲಾಸಲ್ಲಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಬೈ ಮಿಸ್ಟೇಕ್ ಆಗಿ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, 100 centimetre is equal to 1 inch ಅಂತ ಬರೆದಿದ್ದೆ. ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ, 1 ಮೀಟರ್ ಅಂತ ನೋಟ್ ಮಾಡ್ಕೊಳ್ಳಿ. ಎಗೈನ್ ಇಲ್ಲಿ ಇಂಚಲ್ಲಿ 39 inch is equal to 1 metre ಅಂತ ಬರ್ಸಿದ್ದೀನಿ. 39ರಿಂದ 39.5ವರೆಗೂ ಕೂಡ ಈ ಒಂದು ಇಂಚಸ್ ಕನ್ವರ್ಟ್ ಮಾಡಿದಾಗ 1 ಮೀಟರ್ ಫ್ಯಾಬ್ರಿಕ್ ಸಿಗುತ್ತೆ. ಇದು ಮೆಷರ್ಮೆಂಟ್ ಟೇಪ್ ಮೇಲೆ ಡಿಪೆಂಡ್ ಆಗುತ್ತೆ. ಹೇಗೆ ಅಂತ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಹೀಗೆ ನಾವು ಹಿಡಿದಾಗ ಕಂಪ್ಲೀಟ್ 39.5ಗೆ 1 ಮೀಟರ್ ಫ್ಯಾಬ್ರಿಕ್. ಯಾರಾದರೂ ಬ್ಲೌಸ್ಗಳನ್ನು ತಗೊಳ್ಳೋದಕ್ಕೆ ಹೋದಾಗ, ಲೈನಿಂಗ್ ತೊಗೊಂಡೋಗಕ್ಕೆ ಹೋದಾಗ ನಮಗೆ ಗೊತ್ತಾಗಬೇಕು. 39.5ಗೆ 1 ಮೀಟರ್ ಬರುತ್ತೆ. ಮೆಷರ್ಮೆಂಟ್ ಟೇಪ್ ನಾರ್ಮಲ್ ಎಲ್ಲ ಯೂಸ್ ಮಾಡಿದ್ರೆ 39 ಬರೋದು, ಓಕೆನಾ? ಅದಾದ ನಂತರ ಸೆಂಟಿಮೀಟರ್ ಮೆಷರ್ಮೆಂಟ್ ಟೇಪಲ್ಲಿ ನೋಡಿ, ಈ ರೀತಿ ಇದ್ದರೆ, ಮೆಷರ್ಮೆಂಟ್ ಟೇಪ್ಸ್ ಏನಾದರೂ ಈ ರೀತಿ ಇದ್ದರೆ, ಈಗ ಯಾರೂ ತೀರಾ ಸ್ಟ್ಯಾಂಡರ್ಡಾಗೆಲ್ಲ ಏನು ನಾರ್ಮಲಾಗಿ ಯೂಸ್ ಮಾಡೋದಿಲ್ಲ. ಈ ರೀತಿ ಮೆಷರ್ಮೆಂಟ್ ಟೇಪೇ ಈವನ್ ಲೈನಿಂಗ್ ಸೆಂಟರ್ಗಳಲ್ಲಿನೂ ಕೂಡ ಯೂಸ್ ಮಾಡಿ ಫ್ಯಾಬ್ರಿಕ್ಸ್ಗಳನ್ನು ಕೊಡೋದು. ಸೊ ಒಂದು ಕಡೆ ಇಲ್ಲಿ ಇಂಚಸ್ ಇದೆ, ಇನ್ನೊಂದು ಕಡೆ ಸೆಂಟಿಮೀಟರ್ ಇದೆ. ಇದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. 100 ಸೆಂಟಿಮೀಟರ್ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? 100 ಸೆಂಟಿಮೀಟರ್ 1 ಮೀಟರ್ ಫ್ಯಾಬ್ರಿಕ್ ಅಂದರೆ 100 ಸೆಂಟಿಮೀಟರ್ಗೆ 1 ಮೀಟರ್ ಫ್ಯಾಬ್ರಿಕ್ ಬರುತ್ತೆ. ಸೊ ಇದನ್ನು ನಾವು ಉಲ್ಟಾ ಸೇಮ್ ಮೆಷರ್ಮೆಂಟಲ್ಲಿ ಮಾಡೋಣ. 39.5 ಬರ್ತಾ ಇದೆ. ಸಾರಿ, ಹೀಗಿದ್ದೀನಿ ಕಾಣುತ್ತೆ ನಿಮಗೆ. 39.5 ಬರ್ತಾ ಇದೆ ನೋಡಿ. 100, 39.5. ಇದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಥರ ಆಗುತ್ತೆ. ಎಕ್ಸಾಕ್ಟ್ 1 ಮೀಟರ್ಗೆ 39 ಇಂಚಿಂದ 39.5ವರೆಗೂ 1 ಮೀಟರ್ ಕೌಂಟ್ ಆಗುತ್ತೆ. ಅರ್ಥ ಆಯ್ತಾ? ಫ್ಯಾಬ್ರಿಕ್ ತೊಗೊಳ್ಳೋದಕ್ಕೆ ಹೋದಾಗ 100 ಸೆಂಟಿಮೀಟರ್ಗೆ 1 ಮೀಟರ್, 39.5 ಇಂಚಸ್ಸಿಗೆ 1 ಮೀಟರ್ ಫ್ಯಾಬ್ರಿಕ್ ಬರುತ್ತೆ. ಇದು ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಬೈ ಮಿಸ್ ಆಗಿ ಇಲ್ಲಿ 1 ಇಂಚ್ ಅಂತ ನೋಟ್ ಮಾಡಿದ್ದೆ, ಅದು ನಾನಿಲ್ಲಿ ಸರಿ ಮಾಡಿದ್ದೀನಿ. ದಯವಿಟ್ಟು ನೀವು ಕೂಡ 1 ಮೀಟರ್ ಅಂತ ಸರಿ ಮಾಡ್ಕೊಳ್ಳಿ. ಆಮೇಲೆ ಕೆಲವರಿಗೆ ಡೌಟ್ ಇನ್ನೂ ಇದೆ ಬ್ಲೌಸ್ ಕೋರ್ಸಲ್ಲಿ, ಡಬಲ್ ಪನ್ನ ಅಂದರೆ ಏನು, ಸಿಂಗಲ್ ಪನ್ನ ಅಂದರೆ ಏನು ಅಂತ ಹೇಳಿ. ಈಗ ಫಾರ್ ಎಕ್ಸಾಂಪಲ್ ಈ ಬ್ಲೌಸ್ ಪೀಸ್ ಎಲ್ಲ ತಗೊಳಕ್ಕೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ಡಬಲ್ ಪನ್ನ ಅಂತ ಕರಿತೀವಿ. ಒಂದು ಸೆಕೆಂಡ್. ಮತ್ತು ಕೆಲವರಿಗೆ ಡೌಟ್ ಇತ್ತು, ಡಬಲ್ ಪನ್ನ ಅಂದರೆ ಏನು, ಸಿಂಗಲ್ ಪನ್ನ ಅಂದರೆ ಏನು ಅಂತ ಹೇಳಿ. ಡಬಲ್ ಪನ್ನ ಅಂತ ಹೇಳಿದ್ರೆ ಸಿಂಗಲ್ ಪನ್ನದಕ್ಕಿಂತ ಹೆಚ್ಚಾಗಿರುತ್ತೆ ಪನ್ನ. ಪನ್ನ ಅಂದರೆ ಏನು ನೋಡಿ, ಇದು ಒಂದು ಬ್ಲೌಸ್ ಪೀಸು. ಈ ಬ್ಲೌಸ್ ಪೀಸು ಇಲ್ಲಿ ಕಟ್ ಮಾಡಿರ್ತಾರೆ. ಇಲ್ಲಿ ನಾನು 1 ಮೀಟರ್ fabric ಇದೆ, ಇದು ಕಟ್ ಮಾಡಿರ್ತಾರೆ. ಇದನ್ನು selvage ಅಂತ ಕರೀತಾರೆ. ನಾನು ಅದನ್ನು ಕ್ಲಿಯರಾಗಿ ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡ್ತ್ ಏನಿರುತ್ತೆ, ಈ ಕಟ್ ಮಾಡಿರ್ತಾರಲ್ಲ, ಕಟ್ ಮಾಡಿರೋ ಕಡೆ ಇರುವಂತಹ ವಿಡ್ತ್ ಏನಿರುತ್ತೆ ಇದನ್ನು ಪನ್ನ ಅಂತ ಕರಿತೀವಿ. ಓಕೆನಾ? ಈ ಪನ್ನ ಏನಿರುತ್ತೆ ಇದು 90 ಸೆಂಟಿಮೀಟರ್ ಅಂದರೆ ಇದನ್ನು ಸಿಂಗಲ್ ಪನ್ನ ಅಂತ ಕರಿತೀವಿ. 120 ಸೆಂಟಿಮೀಟರ್ ಏನಾದರೂ ಇದ್ದರೆ, ಅಂದರೆ ಇದ್ರ ಡಬಲ್ ಮಾಡಿದಾಗ ನಮಗೆ ಡಬಲ್ ಪನ್ನ ಅಂತ ಕರಿತೀವಿ. ಕಂಪ್ಲೀಟು ಈ ಜೀನ್ಸ್ ಪ್ಯಾಂಟ್ಗಳಿಗಾಗಿರಬಹುದು ಅಥವಾ ನಮ್ಮ ಒಂದು ಸ್ಯಾರಿ ಪನ್ನ ಏನಿರುತ್ತೆ ಅದು ಡಬಲ್ ಪನ್ನ. ಎಗೈನ್ ದೊಡ್ಡ ದೊಡ್ಡ ಗಾರ್ಮೆಂಟ್ ಈ ಕರ್ಟನ್ಸ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಎಷ್ಟು ಪನ್ನ ಬರುತ್ತೆ ಅಂತ ಹೇಳಿದ್ರೆ 180 ಸೆಂಟಿಮೀಟರ್ ಬರುತ್ತೆ. 180 ಸೆಂಟಿಮೀಟರ್ ಪನ್ನ ಇದ್ದರೆ ಅದನ್ನು ಅದಕ್ಕಿಂತ ಹೆಚ್ಚಾಗಿರುವಂತಹ ಪನ್ನ ಅಂತ ಕರಿತೀವಿ. ಓಕೆನಾ? ಮತ್ತು ನಿಮಗೆ ಕ್ಲಾರಿಫಿಕೇಷನ್ ಬೇಕಂದರೆ ನಾನು ಪ್ರೀವಿಯಸ್ ವೀಡಿಯೋ ಮಾಡಿರೋದನ್ನ ರೆಫರೆನ್ಸಿಗೆ ಅಂತ ಹೇಳಿಬಿಟ್ಟು ಈ ಲಿಂಕಲ್ಲೇ advance level blouse master course ಲಿಂಕಲ್ಲೇ ನಿಮಗೆ ಪನ್ನ ಬಗ್ಗೆ ಏನು ಡೀಟೇಲ್ ಕೊಟ್ಟಿದ್ದೀನಿ ಅದನ್ನು ವೀಡಿಯೋನ ಈ ಲಿಸ್ಟಲ್ಲಿ ಹಾಕಿದ್ದೀನಿ, ನನ್ನ ಪ್ಲೇ ಲಿಸ್ಟಲ್ಲಿ ಬ್ಲೌಸ್ ಮಾಸ್ಟರ್ ಕೋರ್ಸಲ್ಲಿ, ಅದನ್ನು ರೆಫರ್ ಮಾಡಿ. 180 ಸೆಂಟಿಮೀಟರ್ಗಿಂತ ಹೆಚ್ಚಾಗಿದ್ದು 180 ಸೆಂಟಿಮೀಟರ್ ಇದ್ದರೆ ಇದನ್ನು ನಾವು ಪ್ಯಾಂಟ್ ಜೀನ್ಸ್ಗಳಿಗಾಗಿರಬಹುದು, ಗಂಡಸರ ಉಡುಪುಗಳಿಗಾಗಿರಬಹುದು, ಅಥವಾ ಈ ಕರ್ಟನ್ಸ್ ಅಂತ ಏನು ಕರಿತೀವಿ ಆ ಕರ್ಟನ್ಸ್ನ ವಿಡ್ತೆಲ್ಲ ಏನಿರುತ್ತೆ ಅಂತ ಹೇಳಿದ್ರೆ ವಿಡ್ತ್ ಆಗಿರ್ಬೋದು, ಲೆಂತ್ ಆಗಿರ್ಬೋದು, ಅದನ್ನೆಲ್ಲ ಡಬಲ್ ಪನ್ನ ಅಂತ ಕರಿತೀವಿ. ತುಂಬ ಅಂದರೆ ನಮ್ಮ ಹೈಟ್ ಇರುತ್ತೆ ಆ ಗೌನ್ಸ್ಗಳಿಗೆಲ್ಲ ನಾವು ಅಂಬ್ರೆಲಾ ಕಟ್ಟಿಂಗ್ ಎಲ್ಲ ಬಂತು ಅಂತ ಹೇಳಿದ್ರೆ ಈ ರೀತಿ ಒಂದು ಪನ್ನವನ್ನು ಯೂಸ್ ಮಾಡಿನೇ ನಾವು ಕಟ್ ಮಾಡಿದ್ರೆ ಒಂದೇ ಸಲ ಕಟ್ಟಿಂಗ್ ಆಗುತ್ತೆ, ಇಲ್ಲಾಂದರೆ ಪ್ಯಾಚ್ ವರ್ಕ್ ರೀತಿ ಆಗುತ್ತೆ. ಇದನ್ನು ನಾವು ನಾರ್ಮಲ್ಲಾಗಿ ಗಂಡಸರ ಬಟ್ಟೆಗಳಿಗಾಗಿರ್ಬೋದು, ದೊಡ್ಡ ದೊಡ್ಡ ಬ್ರೈಡಲ್ ವೇರ್ಸಿಗೆ 180 ಸೆಂಟಿಮೀಟರ್ ಇರುವಂತಹ ಪನ್ನವನ್ನು ಬಳಕೆ ಮಾಡ್ತೀವಿ. 120 ಸೆಂಟಿಮೀಟರ್ ಇದ್ದರೆ ಗಂಡಸರ ಶರ್ಟ್ಸ್ಗಳಿಗಾಗಿರಬಹುದು, ಗಂಡಸರ ಪ್ಯಾಂಟ್ಗಳಿಗಾಗಿರಬಹುದು, ಮೆನ್ಸ್ ವೇರ್ ಪ್ಯಾಂಟ್ ಏನು ಸೆಕ್ಷನ್ಸ್ ಇರುತ್ತೆ ಆ ರೀತಿ ಒಂದು ಕ್ಲಾತ್ಗಳಿಗೆ ಈ 120 ಸೆಂಟಿಮೀಟರ್ ಇರುವಂತಹ ಪನ್ನಗಳನ್ನು ಬಳಸ್ತೀವಿ. 90 ಸೆಂಟಿಮೀಟರ್ ಇದ್ದರೆ ಈ ಪನ್ನವನ್ನು ಮಹಿಳೆಯರ ಉಡುಪುಗಳು ಏನು ಹೇಳ್ತೀವಿ, ಡ್ರೆಸ್ ಮೆಟೀರಿಯಲ್ಸ್ ಆಗಿರಬಹುದು, ಬ್ಲೌಸ್ ಮೆಟೀರಿಯಲ್ಸ್ ಆಗಿರಬಹುದು, ಈ ಒಂದು ಬ್ಲೌಸ್ಗಳನ್ನು ಈ ಒಂದು ಪನ್ನವನ್ನು ನಾವು ಲೇಡೀಸ್ಗಳು ಹೆಚ್ಚಾಗಿ ಬಳಕೆ ಮಾಡ್ತೀವಿ. ನಂತರ ಇದಕ್ಕಿಂತ ಕಡಿಮೆ ಇರೋದು ಲೈನಿಂಗ್. ಈ ಲೈನಿಂಗು ಇದಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ನಿಮಗೆ ಮೆಷರ್ ಮಾಡಿ ನೋಡಬೇಕು. ಮೆಷರ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇಷ್ಟೂ ಕೂಡ ಇರೋದಿಲ್ಲ. ಇದು ನೋಡಿ, ಇಲ್ಲಿ ಹೀಗಿಡಿದ್ರೆ ಇಲ್ಲಿಗೆ ಕವರ್ ಆಗ್ತಾ ಇದೆ ಇಲ್ಲಿಂದ. ಸೊ ಇದನ್ನು ನಾವು ಸಿಂಗಲ್ ಪನ್ನ ಅಂತ ಕರಿತೀವಿ. ಈ ಒಂದು ಎಡ್ಜಸ್ ಏನಿದೆ ಇದು selvage ಅಂತ ಕರಿತೀವಿ. ಎಲ್ಲಿ ಎಂಡ್ ಆಗಿರುತ್ತೆ ಇದನ್ನು selvage ಅಂತ ಕರಿತೀವಿ. ಮತ್ತು ಇದರಲ್ಲಿ ನಮಗೆ ಸೀದಾ ಯಾವುದು ಉಲ್ಟಾ ಯಾವುದು ಅಂತ ಹೇಳಿ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಯಾವ ಕಡೆ ನಮ್ಮ ನೀಡಲಿಂದು ಮಾರ್ಕ್ ಇರುತ್ತೆ ಎಕ್ಸಾಕ್ಟಾಗಿ. ನಾನಿಲ್ಲಿ ನಿಮಗೆ ಎಕ್ಸಾಂಪಲ್ ಕೊಟ್ಟು ಲೈನಿಂಗಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ. ಕೆಲವ್ರಿಗೆ ಫ್ಯಾಬ್ರಿಕ್ ಕಟ್ ಮಾಡಬೇಕಾದ್ರೆ ತುಂಬ ಕನ್ಫ್ಯೂಸ್ ಆಗಿಬಿಡ್ತಾರೆ. ಸೊ ಅದರಿಂದ ನಾನಿಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ. ಲೈನಿಂಗಲ್ಲಿ ನೇಮ್ ಏನಾದರೂ ಮೆನ್ಷನ್ ಆಗಿದ್ದರೆ, ಎಕ್ಸಾಂಪಲ್ ಈ ರೀತಿ ಇದು ಸೀದಾ ಅಂತ ಎಲ್ಲರೂ ಐಡೆಂಟಿಫೈ ಮಾಡ್ತೀವಿ ಬಟ್ಟೆಗಳನ್ನು. ಅಂದರೆ ಉಲ್ಟಾ ಯಾವುದು ಸೀದಾ ಯಾವುದು ಅಂತ ಹೇಳಿ ಕಂಡುಹಿಡಿಬೇಕು ಅಂದರೆ ಇದು ಈಸಿ ಮೆಥಡು. ಒಂದು ವೇಳೆ ಈ ರೀತಿ ಮಾರ್ಕ್ ಇಲ್ಲ ಅಂತ ಹೇಳಿದ್ರೆ ಹೇಗೆ ಕಂಡುಹಿಡಿಯೋದು? ಇಲ್ಲೊಂದು ಟ್ರಿಕ್ ತೋರಿಸ್ತೀನಿ ನಾನು. ನಾರ್ಮಲಾಗಿ selvage ಅಂತ ಇದನ್ನು ನಾವು ಕರಿತೀವಿ ಅಲ್ವಾ? ಈ selvage ಏನಿರುತ್ತೆ ಎಂಡ್ ಆಗಿರುವಂತಹ ಪೊಸಿಷನಲ್ಲಿ ನೀಡಲ್ ಮಾರ್ಕ್ಸ್ ಇರುತ್ತೆ. ಅಂದರೆ ಸೂಜಿಯಲ್ಲಿ ಚುಚ್ಚಿದ ಹಾಗೆ ಮಾರ್ಕ್ಸ್ ಇರುತ್ತೆ. ನೋಡ್ತಾ ಇದ್ದೀರಾ? ಈ ಗುರುತುಗಳನ್ನು ನಾವು ಈ ಕಡೆ ಟರ್ನ್ ಮಾಡಿದಾಗ ಇದು ನಮ್ಮ ಸೈಡಿಗೆ ಚೂಪಾಗಿ ಚುಚ್ಚಿದ ಹಾಗೆ ಇದ್ದರೆ ಇದನ್ನು ನಾವು ಸೀದಾ ಅಂತ ಕರಿತೀವಿ. ಎಕ್ಸಾಂಪಲ್, ಈಗ ಇಲ್ಲೊಂದು ನಾನು ನೀಡಲ್ ತೊಗೊಂಡಿದ್ದೀನಿ. ಇದು ನೋಡಿ, ಈ ರೀತಿ ಹೋಲ್ಸ್ ಏನಿರುತ್ತೆ, ಡಾಟ್ ಡಾಟ್ ಒಂದು ಮಾರ್ಕ್ಗಳೇನಿರುತ್ತೆ, ಸೂಜಿ ಹಾಗೆ ಚುಚ್ಚಿದಂತಹ ಮಾರ್ಕ್ಸ್ ಏನಿರುತ್ತೆ, ಇದು ನಮ್ಮ ಕಡೆ ಚೂಪಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಈ ಪೊಸಿಷನಲ್ಲಿ ನೋಡಿ, ಇಲ್ಲಿ ಇದು ನಮ್ಮ ಸೈಡಿಗಿರುತ್ತೆ. ಸಾದಾ ಇರುವಂತಹ ಸೈಡ್ ಏನಿದೆ ಅದು ಹೀಗಿರುತ್ತೆ, ಅಂದರೆ ಸಾಫ್ಟ್ ಇರುತ್ತೆ. ಇದನ್ನು ನಾವು ಉಲ್ಟಾ ಅಂತ ಕರಿತೀವಿ, ಇದನ್ನು ನಾವು ಸೀದಾ ಅಂತ ಕರಿತೀವಿ. ಇದು ಲೈನಿಂಗಲ್ಲಿ ನಿಮ್ಗೆ ಇನ್ನೂ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ ನಾನಿಲ್ಲಿ, ಉಲ್ಟಾ ಹೇಗೆ ಸೀದಾ ಹೇಗೆ ಕಂಡುಹಿಡಿಯೋದು. ಈ ಸ್ಯಾರಿಯಲ್ಲಿ ತುಂಬ ಶಾರ್ಪಾಗಿ ಹೋಲ್ಸ್ ನಮ್ಮ ಕಡೆಗೆ ಚುಚ್ಚಿದ ಹಾಗೆ ಇದೆ. ಸೊ ಇದನ್ನು ನಾವು ಸೀದಾ ಅಂತ ಕರಿತೀವಿ. ಇಲ್ಲಿ ಸಾಫ್ಟಾಗಿದೆ, ಇದನ್ನು ಉಲ್ಟಾ ಅಂತ ಕರಿತೀವಿ. ಇಲ್ಲೇ ಎಕ್ಸಾಂಪಲ್ ನೋಡಿ, ಎರಡು ಇಟ್ಬಿಟ್ಟು ತೋರಿಸ್ತೀನಿ ನಾನು. ಇದು ಸೀದಾ, ಇದು ಉಲ್ಟಾ.
ಇದು ಉಲ್ಟಾ. ಸೊ ಪ್ರತಿಯೊಬ್ಬರು ಫ್ಯಾಬ್ರಿಕಲ್ಲಿ ಚೆಕ್ ಮಾಡಬೇಕು, ಸೀದಾ ಹೇಗೆ ಉಲ್ಟಾ ಹೇಗೆ ಅಂತ ಹೇಳಿ ಕಂಡುಹಿಡಿಯೋದನ್ನು ಚೆಕ್ ಮಾಡಬೇಕು. ಈ ರೀತಿ ನೀಡಲ್ ಪಾಯಿಂಟ್ ಸಾಫ್ಟಾಗಿದ್ದರೆ ಇದನ್ನು ಉಲ್ಟಾ ಅಂತ ಕರಿತೀವಿ. ಈ ರೀತಿ ನಮ್ಮ ಸೈಡಿಗೆ ಇದ್ದರೆ ನೀಡಲ್ ಫ್ಯಾಬ್ರಿಕಲ್ಲಿ ಇದನ್ನು ಸೀದಾ ಅಂತ ಕರಿತೀವಿ. selvage ಎಲ್ಲಿ ಎಂಡ್ ಆಗಿರುತ್ತೆ ಆಲ್ಮೋಸ್ಟ್ 99% ಫ್ಯಾಬ್ರಿಕಲ್ಲಿ ಈ ರೀತಿ ಒಂದು ಮಾರ್ಕ್ ಇರುತ್ತೆ. ಇದನ್ನು ಚೆಕ್ ಮಾಡಿ ನೀವು ಸೀದಾ ಯಾವುದು ಉಲ್ಟಾ ಯಾವುದು ಅಂತ ಹೇಳಿ ಕಂಡುಹಿಡಿಬಹುದು. ಸೊ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರೂ ಯಾರ್ಯಾರು ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೀರಾ ಈ ರೀತಿ ಚೆಕ್ ಮಾಡಬೇಕು. ಸ್ಟಾರ್ಟಿಂಗ್ ಫ್ಯಾಬ್ರಿಕ್ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಅನ್ನುವಂಥವ್ರು ಪ್ರತಿಯೊಬ್ಬರು ಕೂಡ ಈ ರೀತಿ ಚೆಕ್ ಮಾಡಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ಇನ್ನೂ ಒಂದು ಹೋಲ್ಸ್ ಇಲ್ಲ, ಈ ರೀತಿ ಇರೋವಂಥದ್ರಲ್ಲಿ ಹೇಗೆ ಗೊತ್ತಾಗುತ್ತೆ ಇಲ್ಲಿ ನೋಡಿ, ಕ್ಲಿಯರಾಗಿ ಕ್ಲಾರಿಫಿಕೇಷನ್ ಸಿಗುತ್ತೆ. ಇಲ್ಲಿ ನಾನು ಸ್ಯಾಟಿನ್ ಫ್ಯಾಬ್ರಿಕ್ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಸಾಫ್ಟ್ ಇದೆ ಎಡ್ಜಸ್ಸು, ಇನ್ನೊಂದು ಕಡೆ ನಮ್ಮ ಸೈಡಿಗೆ ಹೋಲ್ಸ್ ಚೂಪಾಗಿ ಚುಚ್ಚಿದ ಹಾಗೆ ಇದೆ.
ಸೊ ಎಗೇನ್ ಇಲ್ಲಿ ನಾನು ಇನ್ನೊಂದು ಕ್ಲಿಯರ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾವು ಫ್ಯಾಬ್ರಿಕ್ಸಲ್ಲಿ ಕಟ್ಟಿಂಗ್ ತೊಗೊಳ್ಬೇಕಾದ್ರೆ ಸಿಲ್ಕ್ ಫ್ಯಾಬ್ರಿಕ್ ಅಂದರೆ ರಾ ಸಿಲ್ಕ್ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಬಿಟ್ಟು ಬೇರೆ ಇನ್ನೆಲ್ಲ ಫ್ಯಾಬ್ರಿಕ್ಸ್ಗಳನ್ನು ಕೂಡ ಲೆಂತ್ ವೈಸ್ ಅಂದರೆ ಈ selvage ಇರುತ್ತಲ್ಲ, ಇದು ಲೆಂತ್ ವೈಸ್ ಅಂತೀವಿ. ಎಲ್ಲಿ ಕಟ್ ಮಾಡಿಕೊಡ್ತಾರೆ ಇದನ್ನು ವಿಡ್ತ್ ವೈಸ್ ಅಂತೀವಿ. ಅಂದರೆ ಇದು ಅಗಲ, ಇದು ಉದ್ದ. ಯಾವಾಗಲೂ ಅಷ್ಟೇ ನಾವು ಫ್ಯಾಬ್ರಿಕ್ ಕಟ್ ಮಾಡಬೇಕಾದ್ರೆ ಉದ್ದದಲ್ಲಿ ಕಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಉದ್ದದಲ್ಲಿ ಕಟ್ ಮಾಡಿದಾಗ ಫ್ಯಾಬ್ರಿಕ್ ಈಜೋದಿಲ್ಲ, ಅಂದರೆ ಶಿಂಕ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಆಗೋದಿಲ್ಲ. ಈಗ ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟ್ಸಿಗೆ ಮಾಡೋದಾದರೆ ನಾವು ವಿಡ್ತ್ ವೈಸಲ್ಲಿ ಕಟ್ ಮಾಡಿದಾಗ ಅದು ಫ್ಯಾಬ್ರಿಕ್ ಈಜುತ್ತೆ, ಡಾಟ್ ಪಾಯಿಂಟ್ಸ್ ಆಗಿರಬಹುದು, ತುಂಬ ಡಿಸೈನರ್ ವೇರ್ಸ್ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ. ಬಟ್ ರೈಟ್ ಪ್ರೊಸೀಜರ್ ಬಂದು ಯಾವಾಗಲೂ ಅಷ್ಟೇ ಲೆಂತ್ ವೈಸಲ್ಲಿ ಕಟ್ ಮಾಡಬೇಕು. ಏನಾದರೂ ಫ್ಯಾಬ್ರಿಕ್ ಶಾರ್ಟೇಜ್ ಆಯಿತು, ಒಂದು ವೇಳೆ ಸಾಕಾಗ್ತಾನೆ ಇಲ್ಲ ಅಂತ ಹೇಳೋ ಒಂದು ಸಂದರ್ಭದಲ್ಲಿ ಮಾತ್ರ ನಾವು ವಿಡ್ತ್ ವೈಸಲ್ಲಿ ಕೆಲವೊಂದು ಕಟಿಂಗ್ಸ್ಗಳನ್ನು ತಗೊಳ್ತೀವಿ. ಓಕೆ, ಸೊ ಇಲ್ಲಿ ನಾನು ಬ್ರೌನ್ ಶೀಟ್ ಕಟಿಂಗಿಗೆ ರೆಫರ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾವು ಬ್ಲೌಸ್ ಅಂತ ಇಮ್ಯಾಜಿನೇಷನ್ ಮಾಡಿಕೊಂಡೆ ರಿಯಲ್ ಆಗಿರುವಂತಹ ಒಂದು ಫ್ಯಾಬ್ರಿಕ್ ಅಂತ ಹೇಳಿ ಇಮ್ಯಾಜ್ ಮಾಡಿಕೊಂಡೆ ನಾವು ಬ್ರೌನ್ ಶೀಟಲ್ಲಿ ವರ್ಕ್ ಮಾಡಬೇಕು. ಸೊ ಇದರಲ್ಲಿ ಕ್ಲಿಯರಾಗಿ ಲೈನ್ಸ್ ಕಾಣುತ್ತೆ. ಅದರಿಂದ ನಮ್ಮ ಒಂದು ಯಾವುದೇ ಒಂದು ಪ್ಯಾಟ್ರನ್ಸ್ ಆಗಿರಬಹುದು ಮಾಡೋದಕ್ಕೆ ನಾವು ಬ್ರೌನ್ ಶೀಟ್ನ ಹೆಚ್ಚಾಗಿ ಯೂಸ್ ಮಾಡ್ತೀವಿ. ಸೊ ಎಲ್ಲರೂ ಅಷ್ಟೇ ಹೋಲ್ಸೇಲಲ್ಲಿ ಬ್ರೌನ್ ಶೀಟ್ ಬಂಡಲ್ ಸಿಗುತ್ತೆ. ಪ್ರೊಫೆಷನಲ್ ಮೆಥಡಲ್ಲಿ ನೀವು ಕಟ್ಟಿಂಗ್ಸ್ ಎಲ್ಲ ಕಲಿತೀನಿ ಅಂತ ಹೇಳಿದ್ರೆ ಬ್ರೌನ್ ಶೀಟ್ಗಳನ್ನು ತಗೊಳ್ಳಿ. ಮಸ್ಲಿನ್ ಫ್ಯಾಬ್ರಿಕ್ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಏನೂ ಸ್ಟಿಚಿಂಗ್ ಬರಲ್ಲ ಅನ್ನೋರು ದಯವಿಟ್ಟು ಮಸ್ಲಿನ್ ಫ್ಯಾಬ್ರಿಕಲ್ಲಿ ಸ್ಟಿಚಿಂಗ್ಗಳನ್ನು ಪ್ರಾಕ್ಟೀಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಫ್ಯಾಬ್ರಿಕ್ಕು ನಿಮಗೆ ಕಷ್ಟ ಅನಿಸುತ್ತೆ ಸ್ಟಾರ್ಟಿಂಗ್ ಕಲಿಯುವಂಥವರಿಗೆ. ಅದಾದರೆ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ಹೇಗೆ ಹೇಗೆ ಮಾಡೋದು ಅಂತ ಹೇಳಿ. ಅಥವಾ ಸಿಲ್ಕ್ ಫ್ಯಾಬ್ರಿಕ್ಸ್ನ ತೊಗೊಳ್ಳಿ, ಅಥವಾ ಇನ್ನೊಂದು ನಾರ್ಮಲ್ ಮಸ್ಲಿನ್ ಫ್ಯಾಬ್ರಿಕ್ ಆಗಿರೋದು ಪಾಂಪ್ಲಿನ್ ಫ್ಯಾಬ್ರಿಕ್ನ ನೀವು ತೊಗೋಬಹುದು.
ಅಡ್ವಾನ್ಸ್ ಲೆವೆಲ್ ಬ್ಲೌಸ್ ಮಾಸ್ಟರ್ ಕೋರ್ಸ್ಗೆ ಈ ರೀತಿ ಐರನ್ ಬಾಕ್ಸ್ ಯೂಸ್ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಐರನ್ ಬಾಕ್ಸ್ ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿರುವಂತಹ ಐರನ್ ಬಾಕ್ಸನ್ಗೆ ಪದೇ ಪದೇ ವಾಟರ್ನ ಸ್ಪ್ರೆಡ್ ಮಾಡಿಕೊಂಡು ಬ್ಲೌಸ್ ಪೀಸ್ಗಳನ್ನು ಐರನ್ ಮಾಡಿ, ಆವಾಗ ಫಿನಿಶಿಂಗ್ ಬರುತ್ತೆ. ನಾರ್ಮಲ್ ಐರನ್ ಬಾಕ್ಸ್ ಕಂಪಲ್ಸರಿ ಬೇಕೇ ಬೇಕು, ಐರನಿಂಗ್ ಬೇಕೇ ಬೇಕು. ವಿತೌಟ್ ಐರನಿಂಗ್ ಬೊಟಿಕ್ ಫಿನಿಶಿಂಗ್ ಮಾಡೋಕ್ಕಾಗೋದೇ ಇಲ್ಲ. ಈ ರೀತಿ ಸ್ಟೀಮ್ ಐರನ್ ಬಾಕ್ಸ್ ವಾಟರಿಂದು ಇದ್ರೂ ಕೂಡ ನೀವು ತಗೋಬಹುದು. ಈ ರೀತಿ ಒಂದು complete high speed machine automatic ಇದ್ದರೆ ನಿಮ್ಮ ಹತ್ರ ತುಂಬ ಒಳ್ಳೆಯದು, ತುಂಬ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ರೀತಿ ಒಂದು ಸಿಂಪಲ್ ಆಗಿರುವಂಥ ಓವರ್ಲಾಕ್ ಮಷಿನ್ನ ನೀವು ರೆಫರ್ ಮಾಡಬಹುದು. ನನ್ನ ಹತ್ರ ಮಷಿನ್ಗಳು ತುಂಬಾ ಇದೆ, ಸ್ಟೂಡೆಂಟ್ಸ್ ಎಲ್ಲ ಬರ್ತಾಯಿದ್ರು ಫಸ್ಟು. ಇವಾಗ ಸ್ಟಾಪ್ ಮಾಡಿರೋದ್ರಿಂದ ಎಲ್ಲ ಸ್ಟಾಕ್ ಹಾಗೆ ಇಟ್ಟಿದ್ದೀನಿ. ಎಗೈನ್ ಸ್ಟಾರ್ಟ್ ಮಾಡಿದಾಗ ರೀಯೂಸ್ ಮಾಡ್ತೀನಿ. ಮೆಟೀರಿಯಲ್ಸ್ ಎಲ್ಲ ಸ್ಟೋರ್ ಮಾಡೋದಕ್ಕೆ ಈ ರೀತಿ ಒಂದು ರ್ಯಾಕ್ನ ಇಟ್ಕೋಬಹುದು. ಈ ರೀತಿ ಸ್ವಲ್ಪ ಕರ್ವ್ ಇರುವಂತಹ ಸ್ಕೇಲ್ಸ್ಗಳನ್ನು ಉಪಯೋಗ ಮಾಡಬಹುದು. ಇದು ಹಾರ್ಮೋಲ್ ಕರ್ವ್ ಅಂತ ಕರಿತೀವಿ. ನಾರ್ಮಲ್ ಒಂದು ಮೆಟಲ್ ಸ್ಕೇಲ್ನ ಯೂಸ್ ಮಾಡ್ಕೋಬಹುದು ನೀವು. ಸೊ ನೆಕ್ಸ್ಟ್ ಕಟಿಂಗ್ ಕ್ಲಾಸಿಗೆ ನಾವು ಎಂಟರ್ ಆಗೋಣ. ಮೆಟೀರಿಯಲ್ಸ್ ಎಲ್ಲ ಸಿಂಪಲಾಗೇ ಯೂಸ್ ಮಾಡಿ, ನಿಮ್ಮ ಹತ್ರ ಏನಿದೆಯೋ ಅದನ್ನೇ ಯೂಸ್ ಮಾಡಿ, ಬಟ್ ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಿ. ನಾರ್ಮಲ್ ಮಷಿನ್ ಇದ್ದರೂ ಕೂಡ ನೀವು ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಬಹುದು, ತೊಂದರೆ ಇಲ್ಲ.